ಬಹಳ ಬಿಸಿಯಾಗಿ ನಮ್ಮ ಕೊಬ್ಬರಿ ಬೆಲೆ ಎಲ್ಲ ಕಲ್ಪವೃಕ್ಷ ನಾಡಿನವರೆಲ್ಲ ಹೋರಾಟ ಮಾಡ್ದಂಗ್ ಮಾಡ್ತಾ ಇದ್ರು. ರೇ ಶಿವಲಿಂಗೇಗೌಡ್ರೆ, ಶಿವಲಿಂಗೇಗೌಡ್ರೆ, ಕೊಬ್ಬರಿ ಬಿಟ್ಬಿಟ್ರಿ ನೀವು. ಸುರೇಶನ್ ಹಿಡ್ಕೊಂಡಿದ್ದೀರಾ, ಕೊಬ್ಬರಿ ಹಿಡ್ಕೊಂಡಿದ್ದೀರ ಅವರು. ಅಧ್ಯಕ್ಷೆ, ಇದು ಬಹಳ ಸೆನ್ಸಿಟಿವ್ ಇಶ್ಯೂ. ಅವರು ನಮ್ಮ ಸೆಂಟ್ರಲ್ ಗೌರ್ಮೆಂಟ್ ಅವರು ಕೂಡ ಇದ್ರ ಬಗ್ಗೆ ಭಾಗಿಯಾಗಬೇಕು, ನಾವು ಭಾಗಿಯಾಗಬೇಕು, ಎಲ್ಲ ಸೇರಿ ಒಟ್ಟಿಗೆ ಒಂದು ತೀರ್ಮಾನ ಮಾಡಬೇಕು. ಸೊ ಈಗೆಲ್ಲ ಬಹಳ ಚರ್ಚೆ ಮಾಡಿ ಅವ್ರ ವಿಚಾರ. ರೀ ಸ್ವಾಮಿ ತುಮಕೂರು ಗಣೇಶ್, ಏನ್ ಉತ್ತರ ಬೇಡವಾ? ನಾನೇನೋ ನಮ್ಮ ಬಸವರಾಜು ಮಗ ಬಹಳ ಇಂಟ್ರೆಸ್ಟ್ ಅನ್ಕೊಂಡಿದ್ದೆ, ನೀನ್ ನೀನೆ ಆ? ನೀನ್ ಬರ್ತೀನಿ ಅಂದ ಬರ್ಲಿಲ್ಲ, ಈಗ ಅವನ್ ಕರ ಕಳಿಸ್ತಾ ಇದೀಯ ನೀನು. ನಾ ಚೀಫ್ ಮಿನಿಸ್ಟರ್ ಆದಾಗ ಬರ್ತದಂತೆ. ಆಯ್ತು ಅಧ್ಯಕ್ಷೆ, ಆಮೇಲೆ ಮಾತಾಡೋಣ ಬಿಡಿ. ಇಲ್ಲಿ ಬಹಳ ನಮ್ಮ ಕೊಬ್ಬರಿ ಸಮಸ್ಯೆ ತೊಂದರೆ ಆಗಿರೋದು ಬೆಲೆ ನಿಜ. ನಾನು ಹೋಗಿದ್ದೆ, ನಾನು ಎಲೆಕ್ಷನ್ ಟೈಮಲ್ಲಿ ಏನು ಆಶ್ವಾಸನೆ ಕೊಡಬೇಕು ಅವ್ರಿಗೆ ಆಶ್ವಾಸನೆ ನಮ್ಮ ಬದ್ಧತೆ ಇದೆ ಅಂತ ಹೇಳಿದ್ದೇವೆ. ನನಗೂ ಗೊತ್ತಿದೆ ರೈತರಿಗೆ ಕಷ್ಟ ಇದೆ, ಸಮಸ್ಯೆ ಇದೆ, ನೀರಿನ ಸಮಸ್ಯೆ, ಬೆಲೆ ಇಲ್ಲ ಅನ್ನೋದು ಕೂಡ ಗೊತ್ತಿದೆ. ಇದ್ರ ಬಗ್ಗೆ ಸ್ವಲ್ಪ ವ್ಯಾಪಕವಾದಂತ ಚರ್ಚೆ ಆಗ್ಬೇಕು. ಇವತ್ತು ಗೌರ್ಮೆಂಟ್ ಅಲ್ಲಿ ನಾನು ನಮ್ಮ ಮಿನಿಸ್ಟರ್ಸ್ ಮಾತಾಡಿ ನಾಳೆ ಒಂದು ಡೀಟೇಲ್ ರಿಪ್ಲೈ ಇದ್ರ ಬಗ್ಗೆ ಕೊಡ್ತೀನಿ.
ಓಕೆ.